ಎಲ್ಲರಿಗೂ ಪ್ರೈಸ್ ಲಾರ್ಡ್. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎಲ್ಲರಿಗೂ ವಂದನೆಗಳು ನಾನು ತಿಳಿಸ್ತಕ್ಕಂಥವನಾಗಿದ್ದೇನೆ. ಈ ದಿನದ ಒಂದು ದೇವರ ವಾಕ್ಯ ಯೋವೇಲನು ಬರೆದ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ 26ನೇ ವಚನ. ನೀವು ಹೊಟ್ಟೆ ತುಂಬ ಊಟ ಮಾಡಿ ತೃಪ್ತಿಗೊಂಡು ನಿಮಗಾಗಿ ಅದ್ಭುತ ಕಾರ್ಯಗಳನ್ನು ಮಾಡಿದ ನಿಮ್ಮ ದೇವರಾದ ಯೆಹೋವನ ನಾಮವನ್ನು ಕೊಂಡಾಡುವಿರಿ. ನನ್ನ ಜನರು ಎಂದಿಗೂ ಆಶಾಭಂಗ ಪಡರು. ನೀವು ಹೊಟ್ಟೆ ತುಂಬ ಊಟ ಮಾಡಿ ತೃಪ್ತಿಗೊಳ್ಳುವಿರಿ ಎಂಬುದಾಗಿ ದೇವರ ಒಂದು ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ನಮ್ಮ ದೇವರು ನಮ್ಮನ್ನು ಪ್ರೀತಿಸಿ 3 ಹೊತ್ತು ಊಟವನ್ನು ಕೊಟ್ಟು ನಮಗೆ ತೃಪ್ತಿ ಮಾಡ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಅಷ್ಟು ಮಾತ್ರವಲ್ಲದೆ ಆತನು ಆತ್ಮೀಕವಾಗಿರ್ತಕ್ಕಂಥ ವಾಕ್ಯ ಅಂತಕ್ಕಂಥ ಈ ಒಂದು ಮನ್ನವನ್ನು ಕೂಡ ನಿಮಗೇನು ಮಾಡ್ತಾನಂದ್ರೆ ಕೊಟ್ಟು ನಿಮಗೇನು ಮಾಡ್ತಾನಂದ್ರೆ ನಿಮ್ಮ ಆತ್ಮಗಳನ್ನು ಏನು ಮಾಡ್ತಾನಂದ್ರೆ ಆತನು ತೃಪ್ತಿ ಮಾಡ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ನಮಗಾಗಿ ಅದ್ಭುತಗಳನ್ನು ಮಾಡ್ತಕ್ಕಂಥ ದೇವರು ನಮ್ಮ ದೇವರಾದ ಯೇಸು ಕ್ರಿಸ್ತನು. ಒಂದು ಅದ್ಭುತಕ್ಕಾಗಿ ನೀವು ಎದುರು ನೋಡ್ತಾ ಇರಬಹುದು. ನಿಮ್ಮ ಜೀವಿತದಲ್ಲಿ ಆತನು ಅದ್ಭುತಗಳನ್ನು ಮಾಡ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ಆತನ ನಾಮವನ್ನು ನಾವೇನು ಮಾಡಬೇಕಂದ್ರೆ ಕೊಂಡಾಡಬೇಕಾಗಿದೆ. ಆತನ ನಾಮವನ್ನು ನಾವು ಮಹಿಮೆ ಪಡಿಸಬೇಕಾಗಿದೆ. ಕೊನೆಯದಾಗಿ ಆತನು ಹೇಳುತ್ತಾನೆ, ನನ್ನ ಜನರು ಎಂದಿಗೂ ಆಶಾಭಂಗ ಪಡರು ಎಂಬುದಾಗಿ. ಯಾವೊಂದು ವಿಷಯದಲ್ಲಿ ಕೂಡ ಆತನು ನಮಗೆ ಆಶಾಭಂಗ ಆಗದಂತೆ ನಮ್ಮ ಎಲ್ಲ ಆಶೆಗಳನ್ನು ತೀರಿಸ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ the lord.